ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ರಾಘವೇಶ್ವರ ಭವನದಲ್ಲಿ ಸಭೆ, ಮಹಾಬಲರಾವ್ ಉಳ್ಳೂರು ಅಭಿಮಾನಿ ಬಳಗದ ತಿರ್ಮಾನ. ಸಹಕಾರ ಪಡೆದವರು ಸಂಕಷ್ಟದಲ್ಲೂ ಪರ ನಿಲ್ಲಬೇಕಿದೆ. ಜೂನ್ 27 ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದಿಂದ ಸ್ಮರಣ ಸಂಚಿಕೆ ಲೋಕಾರ್ಪಣ. 50ರ ಈ ಹೊತ್ತು ಬಿಡುಗಡೆಗೆ ಅಡಿಕೆ ಬೆಳೆಗಾರರೆಲ್ಲರಿಗೂ ಆಹ್ವಾನವಿದೆ. ಅಡಿಕೆ ಬೆಳೆಯುವರ ಹಿತವನ್ನು ಉದ್ದೇಶದಲ್ಲಿಟ್ಟುಕೊಂಡು ಸಂಸ್ಥೆಯೊಂದನ್ನು ಕಟ್ಟಿ ಅದಕ್ಕೆ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿ ಜೊತೆಗೆ ಅಂದು ಸಂಕಷ್ಟದಲ್ಲಿದ್ದ ಬೆಳೆಗಾರರಿಗೆ ಸಹಕಾರವನ್ನು ನೀಡಿದ್ದ ಮಹಾಬಲರಾವ್ ಉಳ್ಳೂರು ಅವರಿಗೆ ಕೃತಜ್ಞತೆ ಸಲ್ಲಿಸುವ ಸಂದರ್ಭ ಬಂದಿದೆ ಎಂದು ಸಹಕಾರಿ ರತ್ನ ಪುರಸ್ಕೃತ ಸಹಕಾರಿ ಧುರೀಣ ಎಂ ಹರನಾಥ್ ರಾವ್ ಮತ್ತಿಕೊಪ್ಪ ಹೇಳಿದರು. ಇಲ್ಲಿನ ಶ್ರೀ ರಾಘವೇಶ್ವರ ಸಭಾಭವನದಲ್ಲಿ ಮಹಾಬಲರಾವ್ ಅಭಿಮಾನಿಗಳ ಬಳಗದ ವತಿಯಿಂದ ಏರ್ಪಡಿಸಿದ್ದ ಸಭೆಯಲ್ಲಿ ಅವರು ಮಾತನಾಡಿದರು. ಅಂದು ಆಪ್ಕೋ ಸಂಸ್ಥೆಯಲ್ಲಿ ಆಗಿದ್ದ ಅವ್ಯವಹಾರದಲ್ಲಿ ಪಾತ್ರವಿಲ್ಲದಿದ್ದರೂ ಮಹಾಬಲರಾವ್ ಹೆಸರು ಮುಂಚೂಣಿಗೆ ಬಂದಿರುವುದಲ್ಲದೆ ಮುಂದು ಕಳಂಕ ಉಳಿದು ಬಿಡುವ ಸಾಧ್ಯತೆ ಇದೆ. ಆದರೆ ಪ್ರತಿಯೊಬ್ಬರಿಗೂ ಮಹಾಬಲರಾವ್ ಅವರ ವ್ಯಕ್ತಿತ್ವ ಹೇಗೆ ಎನ್ನುವುದು ತಿಳಿದಿದೆ. ಮಾತ್ರವಲ್ಲ, ಇಂದು ಅಡಿಕೆ ಬೆಳೆಗಾರರ ಈ ಉತ್ತಮ ಸ್ಥಿತಿಗೂ ಅವರೇ ಕಾರಣ ಎನ್ನುವ ವಿಷಯವನ್ನು ಅಲ್ಲಗಳೆಯುವಂತಿಲ್ಲ. ಹೀಗಿರುವಾಗ ಅವ್ಯವಹಾರಕ್ಕೆ ಸಂಬಂಧಿಸಿ ಅವರ ಮರಣದ ನಂತರವೂ ಹಣ ಮರುಪಾವತಿಸಲು ನೋಟಿಸ್ ಜಾರಿಯಾಗಿರುವ ಈ ವೇಳೆ ಅವರ ಕುಟುಂಬ ಸಂಕಷ್ಟದಲ್ಲಿದೆ ಮತ್ತು ನಿರಪರಾಧಿಯೊಬ್ಬರಿಗೆ ಈ ರೀತಿ ಸ್ಥಿತಿ ಬರಲೂಬಾರದು. ಇದನ್ನು ಗಮನಿಸಿ ನಾವುಗಳೆಲ್ಲ ಸಹಕರಿಸುವ ಜೊತೆಗೆ ಆಪ್ಕೋಸ್ ಈ ಕುರಿತು ಗಟ್ಟಿ ನಿರ್ಧಾರದೊಂದಿಗೆ ಮಹಾಬಲರಾವ್ ಪರ ನಿಲ್ಲಬೇಕು ಎಂದು ಹೇಳಿದರು. ಪ್ರಮುಖರಾದ BR Jayant ಮಾತನಾಡಿ, ಈ ಹಿಂದೆಯೇ ಸರ್ವಸದಸ್ಯ ಸಭೆಯಲ್ಲಿ 2 ಬಾರಿ ಆ ಪ್ರಕರಣದಲ್ಲಿ ಮಹಾಬಲರಾವ್ ಅವರನ್ನು ಮುಕ್ತಗೊಳಿಸುವ ಕುರಿತು ಸರ್ವಾನುಮತದ ಅಭಿಪ್ರಾಯ ದಾಖಲಾಗಿತ್ತು. ಸಹಕಾರಿ ವ್ಯವಸ್ಥೆ ಅದನ್ನು ಗಮನಿಸಬೇಕಿತ್ತು. ಈಗಲೂ ಸಂಸ್ಥೆಯ ಆಡಳಿತ ಮಂಡಳಿ ಸ್ಪಂದನೆ ನೀಡಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. KN Sridhar, Mallikarjun Hakre, Ravigowda Honalmakki, Sridhar Bhat Kalasi, AD Ramachandra Rao, Venkatesh Kaulkodu ಮತ್ತಿತರರು ಮಾತನಾಡಿದರು. ದೊಡ್ಡ ಸಂಖ್ಯೆಯಲ್ಲಿ ಮಹಾಬಲರಾವ್ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಅವರು ಕಾರ್ಯದರ್ಶಿಯಾಗಿದ್ದಾಗ ಅವ್ರು ಭಾಳ ಇದರೊಳಗೆ ಅಡಿಕೆ ಬೆಳೆಗಾರರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ನೋಡೇ ಏನು ಯಾರು ಅನುಭವಿಸಿದವರಿಗೆ ಗೊತ್ತು. ಇವತ್ತು ನಾನೊಂದು ಜಮೀನು ತಗೋತೇನೆ, ಮಾಮೂಲು ಈಗ ನನಗೊಂದು ಸ್ವಲ್ಪ ದುಡ್ಡು ಬೇಕು ಅಂತಂದರೆ ದುಡ್ಡು ಕೊಟ್ಟರು. ನಮ್ಮ ಮಗಳ ಲಗ್ನ ಆಗ್ತದೆ ಇವತ್ತು, 25 ವರ್ಷ ಆಗೋತು, 30 ವರ್ಷಕ್ಕೆ ಬಂತು, ಮನೆಯಲ್ಲ ದುಡ್ಡಿಲ್ಲ, ದುಡ್ಡು ಬೇಕು ಅಂತ ದುಡ್ಡು ಕೊಟ್ಟರು. ಇವತ್ತು ನಮ್ಮ ಮಗನಿಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ಬಿಟ್ಟದೆ, ನನಗೆ ದುಡ್ಡು ಬೇಕು, ಅದಕ್ಕೆ ದುಡ್ಡು ಕಟ್ಟಕ್ಕೆ ದುಡ್ಡಿಲ್ಲ ಅಂತಂದರೆ ಅವ್ರಿಗೆ ಎಷ್ಟು ಕಟ್ಟಬೇಕೋ ಅಷ್ಟು ದುಡ್ಡು ಕೊಟ್ಟರು. ನಾನು ಕೃಷಿ ಮಾಡ್ತೇನೆ, ನನಗೆ ಇವು ಬೇಕು ಅಂತಂದಾಗೆಲ್ಲ ಕೊಟ್ಟರು. ಅವ್ರ ಯೋಚನೆ ಏನು ಅಂತಂದರೆ ಬೆಳೆಗಾರರು ಅದು ಉದ್ಧಾರ ಆಗಬೇಕು ಅಂತ ಅನ್ನೋದು, ಅಡಿಕೆ ಬೆಳೆಗಾರರನ್ನ 1000 ಮನೆ ಮಾಡಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಅವರು ಸಾಲನ ಆ ರೀತಿಯ ಸಾಲ ಆರ್ಥಿಕ ನೆರವನ್ನು ಕೊಟ್ಟು ಅವರು ಇವತ್ತು ನನ್ನ ಅನಿಸಿದೆ 1,000 ಜನ ಭಾಳ ಸಣ್ಣ ಬೆಳೆಗಾರರಿದ್ದರು, ಇವತ್ತು ದೊಡ್ಡ ಬೆಳೆಗಾರರಾಗಿದ್ದಾರೆ, ಮಧ್ಯಮ ಬೆಳೆಗಾರರಾಗಿದ್ದಾರೆ ಅವರಿಂದ. ಆಮೇಲೆ ಅವರು ಅಷ್ಟಲ್ಲದೆ ಸೊಸೈಟಿಗೆ ಆಸ್ತಿ ಮಾಡಬೇಕು ಅಂತ ಹೇಳ್ತಕ್ಕಂಥ ಸ್ಥಿರಾಸ್ತಿ ಮಾಡಬೇಕು ಅಂತೇಳಿ ಸುಮಾರು 50 ಕೋಟಿ ರೂಪಾಯಿನಷ್ಟು ಆಸ್ತಿಯನ್ನು ಅವ್ರು ಮಾಡಿದ್ದಾರೆ. ಇವತ್ತು 50 ಕೋಟಿ ಆಗ್ಬೋದು ಅಥವಾ ಜಾಸ್ತಿನೇ ಆಗ್ಬೋದು, ಕಡಿಮೆ ಆಗೋದು ಅವರು. ಆಮೇಲೆ ಈ ಎಲ್ಲ ಕಡೆ ಅವರು ಸುಮಾರು 15 ವರ್ಷ ಅವರು ಕೆಲಸ ಮಾಡಿದ್ರು, 13 14 ವರ್ಷ ಕೆಲಸ ಮಾಡಿದ್ರು ಕೂಡ ಸಂಬಳ ತಗೊಂಡಿದ್ದು ಅತ್ಯಂತ ಕಡಿಮೆ, ಒಂದು ಗೌರವಧನವೇ ತಗೊಂಡಿದ್ದಾರೆ ಹೊರತು ಇವತ್ತು ಯಾವುದೇ ಸ್ಕೇಲ್ ಬಿಟ್ಟು ಕೆಲಸ ಮಾಡಿದ್ದಲ್ಲ ಅವರು.
ಇದನ್ನ ಸಹಾಯವಾಗಿ ಮನ್ಸು ಮಾಡೋದಾದ್ರೆ ಯಾರಿಂದನೋ ಕಲೆಕ್ಷನ್ ಮಾಡಿ ಅಲ್ಲಿ ಕೊಟ್ಟ ಮಾಡೋದಕ್ಕೆ ಅವಕಾಶಗಳಿದ್ದಾವೆ. ಸಂಸ್ಥೆ ಮನ್ಸು ಮಾಡಿದ್ರೆ 54 ಲಕ್ಷ ರೂಪಾಯಿ ಈ ಕಾಲಘಟ್ಟದಲ್ಲಿ ದೊಡ್ಡದಲ್ಲ. ಏನು ಅಂದಿದ್ದ ಕಾಲದಲ್ಲಿ 9 ಎಕರೆ ಆಸ್ತಿ ಖರೀದಿ ಮಾಡಿರೋದು, ಇಲ್ಲಿ ಬ್ಯಾಂಕ್ ಹತ್ರ ಆಸ್ತಿನ ಖರೀದಿ ಮಾಡಿರೋದು, ನಂತರದಲ್ಲಿ ಹೈವೇಲಿ ಅಲ್ಲಿ 3 ಎಕರೆ ಆಸ್ತಿ ಖರೀದಿ ಮಾಡಿರೋದು. ಸಂಸ್ಥೆ ಇನ್ನೂ 7-8 ಸಾವಿರ ಚೀಲ ಏನು ಅಡಿಕೆ ಬರುವ ಸಂದರ್ಭದಲ್ಲೇನೆ ಇಷ್ಟೆಲ್ಲ ಆಸ್ತಿ ಖರೀದಿ ಮಾಡಿರೋ ಅಂಥದ್ದಿದೆ. ಈಗ 1 ಲಕ್ಷ ಚೀಲ ಅಡಿಕೆ ಬರೋ ಅಂಥ ಪರಿಸ್ಥಿತಿಯಲ್ಲಿ ಸಂಸ್ಥೆ ಇದೆ. ದೊಡ್ಡ ಪ್ರಮಾಣದಲ್ಲಿ ಇವತ್ತು 100 ಕೋಟಿ ರೂಪಾಯಿ ಆಸ್ತಿ ಆಗ್ಬೋದು ನನ್ನ ದೃಷ್ಟಿಲಿ. ಈಗ ಹೈವೇ ರಸ್ತೆಯಲ್ಲಿ ಇರೋ ಅಂಥದ್ದು ಒಂದು ಎಕರೆಗೆ ಒಂದು 5ರಿಂದ 10 ಕೋಟಿ ರೂಪಾಯಿ ಒಂದು ಎಕರೆಗೆ ಇರ್ಬೋದು. ಈಗ 5ರಿಂದ 10 ಕೋಟಿ ಇದೆ. ಇಲ್ಲಿ ಟೌನಲ್ಲೂ ಸಹಿತ ಮೈಸೂರು ಬ್ಯಾಂಕ್ ಎದುರುಗಡೆನೂ ಸಹಿತ ಬರುತ್ತೆ ಅಂತಕ್ಕಂಥ ನಂಬಿಕೆ ಇದೆ. ಅದು ಕಾನೂನುಬದ್ಧವಾಗಿ ಬರ್ಸ್ತಾರೋ ಅಥವಾ ನಾನು ಹೇಳಿದ ಮಾದರಿಲಾದರೂ ಬರ್ಸ್ತಾರೋ, ಒಟ್ಟಾರೆ ಈ ಕುಟುಂಬ ಅದರಿಂದ ಹೊರಗೆ ಬರೋದಕ್ಕೆ ಪ್ರಯತ್ನ ಆಗಬೇಕು. ಆಗಲೇ ಇಲ್ಲ, ರಾಯರು ಹೇಳ್ದಾಗೇನೆ, ನಮ್ಮ ಲಿಂಗಣ್ಣ ಹೇಳ್ದಾಗೇನೆ ಆ ಕೆಲಸನೂ ಮಾಡ್ಬೋದು. 200 ಜನನೋ 300 ಜನನೋ ಗುರುತು ಮಾಡಿ 10-10 ಸಾವಿರನ ಒಟ್ಟು ಮಾಡಿದ್ರು ಸಹಿತ, 1 ಲಕ್ಷದಿಂದ 10,000ದವರೆಗೆ ಹಣ ಒಟ್ಟು ಮಾಡಿದ್ರು ಸಹಿತ 54 ಲಕ್ಷ ಒಟ್ಟು ಮಾಡೋದು ಬಹಳ ದೊಡ್ಡದಾಗುತ್ತೆ ಅಂತ ಹೇಳಿ ನಾನೇನು ಭಾವಿಸಲ್ಲ. ಖಂಡಿತ ಸಾಧ್ಯ ಆಗುತ್ತೆ. ಆಗದೇ ಇಲ್ಲ ಅಂದಾಗ ಅದಕ್ಕೆ ಕೈ ಹಾಕ್ಬೋದು, ಮಾಡ್ಬೋದು. ಒಟ್ಟಾರೆ.
ನೋಡಿ ಅವರು ಅವರಿಗೆ ಸಹಾಯ ಮಾಡಿದ್ದನ್ನು ನಾವೆಲ್ಲ ಕಡೆ ಅವರು ಎಲ್ಲಿ ಹೋದರೂ ಅವ್ರ ವಿಚಾರವಾಗಿ ಯಾರೂ ಎರಡು ಮಾತಾಡೋದಿಲ್ಲ. ಮಹಾಬಲರಾಯರು ಮಾಡಿ ಉಪಕಾರ ಮಾಡಿದ್ರಿಂದ ನಾವೆಲ್ಲ ಇವತ್ತು ಸಂಸಾರ.
ಸಾಧ್ಯ ಇಲ್ಲ. ಅದು ನಮ್ಮ ನಿಮ್ಮ ಇಡೀ ನಮ್ಮ ಈ ಪ್ರಾಂತ್ಯದ ಅಡಿಕೆ ಬೆಳೆಗಾರರ ಸರ್ವಾನುಮತದ ತೀರ್ಮಾನ ಇದು. ಇದು ಆಗುತ್ತೆ. ಈ ಮಾತನ್ನ ಆಡಳಿತ ಮಂಡಳಿಯವರು ಕೂಡ ಬೆಂಬಲಿಸ್ತಾರೆ, ಅವರಿಗೂ ಒಪ್ಪಿಗೆ ಇದೆ ಅದಕ್ಕೆ. ಆಡಳಿತ ಮಂಡಳಿಯವರ ಜೊತೆಗೂ ಕೂಡ ನಾವು ಕೂತು ಮಾತಾಡಿದ್ದೀವಿ. ಸೂರ್ಯನಾರಾಯಣವರಾಗಲಿ, ಇಂದೂಧರ್ ಗೌಡರಾಗಲಿ, ಅಧ್ಯಕ್ಷರು ಕೂತು ನಾವು ಮಾತಾಡಿದ್ದೇವೆ.
ಅವರು ನಮ್ಮ ಅಭಿಪ್ರಾಯಕ್ಕೆ ವಿರೋಧ ಇದ್ದಾರೆ ಅಂತ ಹೇಳಿ ದಯವಿಟ್ಟು ಯಾರು ತಿಳ್ಕೊಬೇಡಿ. ಅವರಿಗೂ ಕೂಡ ಇದನ್ನು ಹೇಗಾದರೂ ಮಾಡಿ ಬಗೆಹರಿಸಬೇಕು, ಇದನ್ನು ಮುಕ್ತಾಯ ಮಾಡಬೇಕು ಅನ್ನುವ ನಮ್ಮ ಮಾತಿನ ಜೊತೆಗೆ ಅವರಿಗೂ ಕೂಡ ಸಹಮತ ಇದೆ.
ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಹೊರತಂದಿರುವ 50ರ ಇವತ್ತು ಸ್ಮರಣ ಸಂಚಿಕೆಯ ಲೋಕಾರ್ಪಣಾ ಕಾರ್ಯಕ್ರಮ ಜೂನ್ 27ರಂದು ಬೆಳಗ್ಗೆ 11 ಗಂಟೆಗೆ ಏರ್ಪಡಿಸಲಾಗಿದೆ. ಇಲ್ಲಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ರಾಜ್ಯ ಅಡಿಕೆ ಸಹಕಾರಿ ಸಂಸ್ಥೆಗಳ ಸಹಕಾರಿ ಮಹಾಮಂಡಲದ ಅಧ್ಯಕ್ಷ ಹಾಗೂ ತೀರ್ಥಹಳ್ಳಿ ಶಾಸಕರೂ ಆಗಿರುವ ಆರಗ ಜ್ಞಾನೇಂದ್ರ ಪುಸ್ತಕ ಬಿಡುಗಡೆಗೊಳಿಸಲಿದ್ದಾರೆ. ಹಾಗೂ ಕಳೆದ ಜನವರಿಯಲ್ಲಿ ನಡೆದ ಅಡಿಕೆ ಬೆಳೆಗಾರರ ಸಮಾವೇಶಕ್ಕೆ ಸಹಕರಿಸಿದ ಬೆಳೆಗಾರರಿಗೆ ಸದಸ್ಯತ್ವ ಪತ್ರವನ್ನು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ವಿತರಿಸಲಿದ್ದಾರೆ. ಸಮಾವೇಶದ ಗೌರವಾಧ್ಯಕ್ಷರಾಗಿದ್ದ ಎಚ್.ಎಸ್. ಮಂಜಪ್ಪ, ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಮತ್ತಿತರರು ಇರಲಿರುವ ಈ ಕಾರ್ಯಕ್ರಮದಲ್ಲಿ ಸಮಾವೇಶದ ಲೆಕ್ಕಪತ್ರ ಕೂಡ ನೀಡಲಾಗುವುದು. ಹೆಚ್ಚಿನ ಸಂಖ್ಯೆಯಲ್ಲಿ ಅಡಿಕೆ ಬೆಳೆಗಾರರು ಆಗಮಿಸಬೇಕೆಂದು ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಪ್ರಕಟಣೆಯಲ್ಲಿ ತಿಳಿಸಿದೆ. ನಮಸ್ಕಾರ.